ಅಂತ ಹೇಳಿ ಇಲ್ಲಿದ್ರೆ ಆರಾಮಾಗಿ ಎದ್ದು ತಿಂಡಿ ತಿಂದು ಎಲ್ಲ ಮಾಡ್ಬೋದು. ಆದರೆ ಅವರಿಗೆ ಅಡುಗೆ ಕೈಲಿ ಕಳಿಸಿದ್ದೀವಿ ಹೋಗು ಅಂತ ಹೇಳಿ. ಇನ್ನು ತಾಕನ್ ಪಡೆದಿರೋಕ್ಕೆ ನಾನು 100% ಪುಣ್ಯ ಮಾಡಿರೋದೆ. ಸಾಕಾಗಿಲ್ವಾ ರೋಡ್ ಮಾಡಿದ್ದು? ಈ ಥರ ಅಡಿಕೆ ಬೀಳ್ಸಾಕಿದ್ದಾರೆ ನಮ್ಮ ಹಗ್ಗದವನು. ಪೂಜೆ ಇದೆಯಂತೆ, ಸೊ ಹಾಗಾಗಿ ಇವತ್ತೇ ಇದೆಯಂತೆ, ಹಾಗಾಗಿ ಅಲ್ಲಿ ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ. ಲಾಸ್ಟಿಗಿದ್ದವರು ನಾವಿಬ್ರು ದೊಡ್ಡವರೆಲ್ಲ ಹೀಗೆ ಮಾಡೋದು ತಪ್ಪಲ್ವಾ? ಕೊನೆ. ಸೊ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. So welcome back to my new vlog. So ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಸೊ ಇವತ್ತು ಕೂಡ ಅಡಿಕೆ ಕೊಯ್ಯೋದು. ಇವತ್ತು ಎರಡು ಕೊನೆಗೌಡರು ಹತ್ತುತ್ತಾರೆ. ಸೊ ನಿನ್ನೆ ಒಬ್ಬರು ಬಂದಿದ್ರಾಗಿತ್ತು ಕೊಯ್ಲಿಕ್ಕೆ, ಹಾಗೆ ಇಬ್ಬರು ಬರ್ತಾ ಇದ್ದಾರೆ. ಹಾಗೆ ನಿನ್ನೆದು ಮತ್ತು ಇವತ್ತಿಂದು ಎರಡೂ ಸೇರಿ ಅಡಿಕೆನ ಮನೆಗೆ ತಂದು ಹಾಕಬೇಕು. ಆಲ್ರೆಡಿ ಗಾಡಿ ಬಂದಿದೆಯಂತೆ. ಸೊ ಸೌಂಡ್ ಕೇಳಿದ್ದೆ ನಮಗೆ. ನಾವು ಇನ್ನೂ ಮನೆ ಹತ್ರನೇ ಇದ್ದೀವಿ. ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ಸೊ ಒಂದು ಲೋಡ್ ಬಂದರೆ ಖಾಲಿ ಮಾಡಿ ಇಟ್ಟು ಸೊ ನೆಕ್ಸ್ಟ್ ನಾವು ಹೋಗಬೇಕು. ಸೊ ನಿನ್ನೆ ಅಲ್ಲೇ ಅಡಿಕೆನ ಕಾಯ್ಲಿಕ್ಕೆ ಹೋಗಿದ್ರಾಗಿತ್ತು ಅಮ್ಮ, ಅಕ್ಕ ಮತ್ತು ಕೊನೆಗೌಡರು ಮತ್ತು ಹಗ್ಗದವರು ಯಾರು ಅವರಿಗೂ ಕೂಡ ನಮ್ಮ ಮನೇಲಿ ಉಳಿಸ್ಕೊಂಡಿದ್ರಾಗಿತ್ತು. ಯಾಕೆಂದರೆ ಇವತ್ತು ಕೂಡ ನಮ್ಮ ಮನೆಯಲ್ಲೇ ಅಡುಗೆ ಕೊಯ್ಯೋದ್ರಿಂದ ಉಳೀರಿ, ಮತ್ತು ಅವ್ರ ಮನೆಗೆ ಹೋಗೋದು ಮತ್ತು ಬೆಳಗ್ಗೆ ಬರೋದು, ಸೊ ಇದಾಗತ್ತೆ ಅಂತ ಹೇಳಿ ಇಲ್ಲಿದ್ದರೆ ಆರಾಮಾಗಿ ಎದ್ದು ತಿಂಡಿ ತಿಂದು ಎಲ್ಲ ಮಾಡ್ಬೋದು. ಆದರೆ ಅವರಿಗೆ ಅಡುಗೆ ಕಾಯ್ಲಿಕ್ಕೆ ಕಳಿಸಿದ್ದೀವಿ. ಸೊ ಬೆಳಗ್ಗೆ ಬಂದು ತಿಂಡಿ ತಿಂದು ಮತ್ತು ವಾಪಸ್ ಹೋಗಿದ್ದಾರೆ. ಸೊ ಈಗ ಅಡಿಕೆನ ಇಲ್ಲಿ ಲೋಡ್ ಒಂದು ಖಾಲಿ ಮಾಡಿಬಿಟ್ಟು ಸೊ ನಾವು ಕೂಡ ಹೋಗಬೇಕು. ಸೊ ಹೋಗಿ ಅಡಿಕೆ ಎಲ್ಲ ಹಾಕೋದಿರುತ್ತೆ. ಇವತ್ತು ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ಸೊ ಲಾಗ್ ಮಾಡೋಕ್ಕಾಗತ್ತೆ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಯಾಕೆಂದರೆ ತೋಟದಲ್ಲಿ ನಮಗೂ ಹೆಚ್ಚು ಕೆಲಸ ಇರುತ್ತೆ, ತಿಂಡಿ, ಚಹಾ, ನೀರು, ಅದು ಇದು ಅಂತ ಹೇಳಿಬಿಟ್ಟು ಸೊ ಮಾಡೋಕ್ಕೆ ತುಂಬ ಇರೋದ್ರಿಂದ ಸೊ ಲಾಗ್ನ ಅಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಸಾಧನೆ ಮಾಡ್ತೀನಿ. ಹಾಗೆ ಅಡುಗೆ ಸೊಲಿಯೋದು ತುಂಬ ಇರುತ್ತೆ. ಸೊ ಎಲ್ಲನೂ ಇವತ್ತು ನೋಡುವ. ಸೊ ಬನ್ನಿ ಇವತ್ತಿನ ಲಾಗ್ನ ಹೇಗಿರುತ್ತೆ ಅಂತ ಹೇಳಿ. ಸೊ ಬನ್ನಿ, let's go. So ಗಾಡಿ ಬಂತು ಅನ್ಸಂತೆ ಸೌಂಡ್ ಕೇಳಿದೆ. ಆಲ್ರೆಡಿ ಗೇಟ್ ತೆಗ್ದಿಲ್ಲ. ಸೊ ಗೇಟನ್ನೆಲ್ಲ ತೆಗೆದ್ಬಿಟ್ಟು ಗಾಡಿ ಲೋಡ್ನ ಖಾಲಿ ಮಾಡುವ. ಲೋಡ್ ಗಾಡಿ ಬಂದೇ ಬಿಡ್ತು.
ನಿನ್ನೆ ತೆಗ್ದಿದ್ದ ಅಡಿಕೆನೆಲ್ಲ ಇವತ್ತು ಬೆಳಿಗ್ಗೆನೇ ಒಂದು ಲೋಡನ್ನು ತಂದುಬಿಟ್ಟು ಹಾಕಿದ್ರು. ಮತ್ತು ಇವತ್ತು ಕೊಯ್ದಿರೋದನ್ನೆಲ್ಲ ಮಧ್ಯಾಹ್ನ ಮೇಲೆ ಒಂದು, ಸಂಜೆ ಒಂದು ಲೋಡ್ ತರಬಹುದು ಅಂತ ಹೇಳಿ ಅಡಿಕೆ ಮರ ಹತ್ತೋಕ್ಕಿಂತ ಮುಂಚೆನೇ ಒಂದು ಲೋಡನ್ನು ತೆಗೆದ್ಬಿಟ್ಟು ಹೋದರು. ಮತ್ತು ಅಡಿಕೆ ಮರ ಹತ್ತೋಕ್ಕೆ ಎಲ್ಲ ರೆಡಿ ಆದಮೇಲೆ ಮತ್ತು ಗಾಡಿ ಹೊಡಿಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಬೆಳಿಗ್ಗೆನೇ ಒಂದು ಲೋಡ್ ತಂದುಬಿಟ್ಟು ಖಾಲಿ ಮಾಡಿಟ್ಟು ಹೋದರು ಅವರು. ಸೊ ಇಲ್ಲಿ ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಗಾಡಿ ತಿರುಗಿಸಿ ಹಾಕ್ಲಿಕ್ಕೆ ಹಚ್ಚಬೇಕಾದ್ರೆ ಸರ್ಕಸ್ ಮಾಡ್ದಂಗೆ ಆಯಿತು ನಾವು ದೊಡ್ಡ. ಯಾಕೆಂದರೆ ಇಲ್ಲಿ ದೊಡ್ಡವ್ರು ಹೇಳೋರು ಯಾರೂ ಇಲ್ಲ, ಅಪ್ಪನೂ ಇರಲಿಲ್ಲ, ಅಮ್ಮನೂ ಇರಲಿಲ್ಲ, ಇದ್ದವರೆಲ್ಲ ನಾವೇ ಇಲ್ಲಿ ಚೆಳ್ಳಾಪಿಳ್ಳಿಗಳು.
ಅಡಿಕೆನೆಲ್ಲ ಈ ಅವಸ್ಥೆಗೆ ತಂದು ಹೊತ್ತಾಕಿಟ್ಟು ಹೋಗಿದ್ದಾರೆ. ಸೊ ಕೊನೆನ ಆ ಕಡೆ ಹಾಕಿದ್ದಾರೆ, ತೆರೆ ಅಡಿಕೆನ ಒಂದು ಸೈಡ್ ಹಾಕಿದ್ದಾರೆ, ಯಾಕೆಂದರೆ ಅದು ಬೇಗ ಕೊಳೆಯುತ್ತೆ, ಬೇಗ ಸುಲಿಬೇಕು ಅಂತೇಳಿ. ನೀವಿಬ್ಬರೂ ಕೂಡ ಅಡಿಕೆನ ಕಾಯಬೇಕು ಆಯಿತಾ. ಸೊ ಇವರಿಬ್ಬರು ಅಡಿಕೆ ಕಾಯ್ಲಿಕ್ಕಂತ ಮನೆಗೆ ಬಿಟ್ಟು ಹೋಗೋದು. ಪಿಂಕಿ ಆಲ್ರೆಡಿ ಹೋಗಿದ್ದಾಳೆ. ಸೊ ಕೆಂಪು ಅಡಿಕೆನೂ ಕೂಡ ಎಕ್ಸ್ಟ್ರಾ ತೆಗೆದ್ಬಿಟ್ಟು ಹೋಗಿದ್ದಾರೆ. ಸೊ ಹಾಗೆ ಚೀಲನೆಲ್ಲ ಖಾಲಿ ಮಾಡಿಬಿಟ್ಟೆ. ಸೊ ಮತ್ತೆ ವಾಪಸ್ಸನ್ನು ತಗೊಂಡೋಗಿದ್ದಾರೆ. ಮಧ್ಯಾಹ್ನ ಒಂದು ಲೋಡ್ ತರ್ತಾರಂತೆ. ಸೊ ಇವಾಗ ತೋಟಕ್ಕೆ ಹೋಗಬೇಕು ಅಂತ ರೆಡಿಯಾಗಿದ್ದೀವಿ. ಸೊ ಹೋಗಿ ನೋಡುವ. ಗಾಡಿನ ಅಡಿಕೆ ಕಾಯ್ಲಿಕ್ಕೆ ಹೋದವರು ಸುತ್ತಷ್ಟು ತಗೊಂಡು ಬಂದಿಲ್ಲ ಮನೆ ಹತ್ರ. ಈಗ ಮತ್ತೆ ಘಟ್ಟ ಇಳಿಸ್ತಿದ್ದಾರೆ ಇವತ್ತು ಕೂಡ. ಇಲ್ಲಾಂದ್ರೆ ಇವತ್ತು ಈ ಘಟ್ಟ ಇಳಿಯೋ ಕತೆ ನನಗೆ ಬರ್ತಾ ಇರಲಿಲ್ಲ. ಯಾಕ ಇದ್ದಾಳಲ್ಲ ಬರೀ ಇಂಥದ್ದೇ ಕಂಜೂಸ್ತನ ಮಾಡೋದ್ರಲ್ಲಿ ನಂಬರ್ 1. ಮತ್ತು ಮೇಲಿಂದ ಬರ್ಬೇಕಾದ್ರೆ ಹೋಗ್ತಾ ಇರ್ಬೇಕಾದ್ರೆ ಡೇರಿ ಮಿಲ್ಕ್ ಬೇರೆ ಕೊಡ್ತಾಳೆ ನನಗೆ ನಡ್ಕೊಂಡು ಹೋಗು ಅಂತ ಹೇಳಿ. ಇಂಥ ಅಕ್ಕನ ಪಡೆದಿರೋಕ್ಕೆ ನಾನು 100% ಪುಣ್ಯ ಮಾಡಿರೋದಿಲ್ಲ. ಈಗ ಘಟ್ಟ ಇಳಿಸ್ತಾ ಇದ್ದಾಳೆ, ಮತ್ತು ನಾನೇ ಹೊಡ್ಕೊಂಡು ಹೋಗ್ಬೇಕು ಗಾಡಿ. ಆ ರೋಡ್ ನೋಡಿದ್ರೆ ಕಿಡ್ನಿ ಎಲ್ಲ ಒಂದೊಂದು ಇರೋದೆಲ್ಲ ಸೈಡಿಗೆ ಹೋಗಿ ಕೂತ್ಕೊಳ್ಳುತ್ತೆ, ಅಂಥ ಬೆಸ್ಟ್ ರೋಡು. ಅವಳು ಹಿಂದ್ಗಡೆ ಕೂತ್ಕೊತಾಳೆ, ನನಗೆ ಹೊಡಿ ಅಂತಾಳೆ, ಮತ್ತು ಸ್ಲೋ ಹೊಡಿ ಅಂತಾಳೆ, ಜಂಪ್ ಮಾಡಬೇಡ ಅಂತಾಳೆ. ಇಷ್ಟೆಲ್ಲ ಕಂಪ್ಲೇಂಟ್ಸ್ ಹಿಂದ್ಗಡೆ ಕೂತ್ಕೊಂಡು. ಈಗ ನೋಡಿದ್ರೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಅದೇ ರೌಂಡ್ ಹಾಕ್ಸಿ ಮನೆ ಹತ್ರ ಬೆಳಿಗ್ಗೆನೇ ಗಾಡಿ ತಂದಿದ್ದಿದ್ರೆ ಈ ಕೆಲಸ ಇರ್ತಾ ಇರಲಿಲ್ಲ. ನಾನಾದರೆ ಡೈರೆಕ್ಟಾಗಿ ತಗೊಂಡು ಬರ್ತಾ ಇದ್ನಪ್ಪ. ಈಗ ನಡ್ಕೊಂಡು ಹೋಗಿ ಗಾಡಿ ಹತ್ತಬೇಕು. ಎಲ್ಲಿಟ್ಟಿದ್ದಾರೆ ಗಾಡಿನ? ಈ ತೋಟದ ಹೆಂಚಿಗೆ ಇಲ್ಲಿ ತಂದಿಟ್ಟಿದ್ದಾರೆ. ಒಂದಿಲ್ಲ ಅಂತಂದರೆ ಇಲ್ಲಿಟ್ಟರೆ 2 ಕಿಲೋಮೀಟ್ರ್ ಉಳಿಸ್ಬೋದು ಪೆಟ್ರೋಲ್ನ. ಇಲ್ಲಿಂದ ತೋಟದಿಂದ ಘಟ್ಟ ಹತ್ತು ಹೋಗಬೇಕು. ಸೊ ಬನ್ನಿ ತೋಟಕ್ಕೆ ಹೋಗುವ. ಈಗ ಆಲ್ರೆಡಿ ತೋಟಕ್ಕೆ ಬಂದೆ. ಗಾಡಿನ ಇಲ್ಲೆಲ್ಲ ಮಟ್ಟಿಗೆ ತಂದು ನಿಲ್ಸಿದಾರಪ್ಪ ಗೇರದ ಮರದ ಕೆಳಗೆ ಲೋಡಿಂಗಿಗೆ. ಸೊ ಹೋಗ್ತೀನಿ, ಬರ್ತೀನಿ ನಾನು. ಇಲ್ಲಿ ಲೋಡ್ ಮಾಡೋಕ್ಕೆ ಹತ್ತಿದ್ದಾರೆ. ಎಷ್ಟು ಚಂದ ಘಟ್ಟ ಉಂಟು. ನಮ್ಮ ಮಳೆ ಇವತ್ತು ಸುಸ್ತಾಗ್ತಾನೋ ಅಂತ ಆಯ್ತಾ? ಸಾಕಾಗಿಲ್ವಾ ರೋಡ್ ಮಾಡಿದ್ದು?
ಮಾಡ್ಕೊಳಕ ಇಲ್ಲಿ.
ಮಾಡು ಮಾಡು. ಈ ಕೆಲಸನೂ ಬಂತ ನಿಂಗೆ? ಕೊನೆ ಹೊರದು ಅಂದ್ರೆ ಡಬಲ್ ಆಳ್ ಕೆಲಸ ಆಯ್ತಲ್ಲ ನಿಂದು. ಪಕ್ಕ ತೋಟಕ್ಕೆ ಬಂದು ಈ ಥರ ಮಸ್ತಿ ಮಾಡ್ತಾ ಇರ್ತಾಳೆ. ನಾನು ಬಿಡುದಿಲ್ಲ ಅದಕ್ಕೆ,
ಹೊಡ್ದಾಕ್ಬಿಡ್ತೀನಿ ಅಷ್ಟೇ.
ತೋಳು ಬೈತಾ ಇದ್ದಾಳೆ. ಸುಮಾರು 11:30 ಟೈಮಿಗೆ ತಿಂಡಿ ಮಾಡಿದ್ವಿ. ಇಡ್ಲಿ ಮಾಡ್ಕೊಂಡೋಗಿದ್ವಿ ಬೆಳಿಗ್ಗೆನೇ. ಇಡ್ಲಿ ಮತ್ತು ಚಟ್ನಿ ಇಲ್ಲಿ ತಿಂತಾ ಇದ್ದಾರೆ ತೋಟದಲ್ಲೇ. ಹೇಗೆ ಎಲ್ಲಿ ಸಿಗುತ್ತೋ ಅಲ್ಲಿ ಜಾಗದಲ್ಲಿ ಹಾಕೊಂಡು ಕುತ್ಕೊಂಡು ತಿಂತಾ ಇರೋದು. ಇಡ್ಲಿ ಎಲ್ಲ ಮಾಡಿದ್ರೆ ಹೊಟ್ಟೆ ತುಂಬ ತಿನ್ಬೋದು. ಹಾಗೆ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತೆ ಮರನ ಹತ್ತಿದ್ರು. ಒಂದು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಊಟಕ್ಕೆ ಇಳಿಯೋದು. 12, 1 ಗಂಟೆ ಟೈಮಿಗೆ ಇಳಿದ್ಬಿಟ್ಟು ಮತ್ತೆ ಊಟ ಮಾಡಿ ಮತ್ತೆ ಬೇಗ ಇದು ಹತ್ತಬೇಕು. ಯಾಕೆಂದರೆ ಇವತ್ತು ಸಂಜೆಗೆ ಅಷ್ಟು ಅಡಿಕೆನ ಕೊಯ್ದು ಮುಗಿಸ್ಬೇಕು. ಹಾಗೆ ಇವತ್ತು ಪೂಜೆನೂ ಕೂಡ ಇದೆ ಸ್ವಾಮಿಯವ್ರದ್ದು, ಅಲ್ಲಿ ಕೂಡ ಅಣ್ಣನವ್ರಿಗೆ ಹೋಗಬೇಕು.
ಹಾಗೆ ನಮ್ಮ ಮನೆಯಿಂದನೂ ಯಾರಾದರೂ ಹೋಗ್ತಾರೆ ಅನಿಸುತ್ತೆ. ಸೊ ಎಲ್ಲ ಬೇಗ ಮುಗಿಸಿದ್ರೆ ಎಲ್ಲರೂ ಕೂಡ ಹೋಗ್ಬೋದು. ಹಾಗಾಗಿ ಊಟ ಮಾಡಿದ್ದೆ ಬೇಗ ಬರಬೇಕು. ಹಾಗೆ ಬೇಗನೂ ಕೊಯ್ದು ಮುಗಿಸ್ಕೊಂಡ್ರೆ ಮತ್ತು ಅಡಿಕೆನೂ ಕೂಡ ಮನೆಗೆ ತಗೊಂಡು ಹೋಗಬೇಕು. ಹಾಗಾಗಿ ಬೇಗ ಬೇಗ ಹೆಕ್ತಾ ಇದ್ದೀವಿ. ಹಾಗೆ ಒಂದೊಂದು ಕಡೆ ತುಂಬ ಅಡಿಕೆ ಬೀಳುತ್ತೆ, ಒಂದೊಂದು ಕಡೆ ಬೀಳೋದಿಲ್ಲ. ಅಡಿಕೆನೂ ಪೂರ್ತಿಯಾಗಿ ಹೆಕ್ತಾ ಇದ್ದೀವಿ. ಸೊ ಪೂರ್ತಿಯಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿ ಹೆಕ್ಕೋದು. ಕಡೆಗೆ ಅಡಿಕೆ ಎಲ್ಲ ಸೊಲ್ದಾದ್ಮೇಲೆ ಇನ್ನೊಂದು ಸತಿ ತೋಟನ ಕ್ಲೀನ್ ಮಾಡಿ ನೋಡಲೇಬೇಕಾಗತ್ತೆ. ಅಲ್ಲೊಂದು ಇಲ್ಲೊಂದು ಅಡಿಕೆ ಸಿಕ್ಕೇ ಸಿಗತ್ತೆ. ಇಲ್ಲಿ ಕೊನೆ ಬುಟ್ಟಿನ ಎತ್ತಿ ತಲೆ ಮೇಲೆ ಇಟ್ಟು ನಮ್ಮ ಅಳಿಯನಿಗೆ ಏರಿಸ್ತಾ ಇದ್ದಾರೆ. ಅಷ್ಟು ಅಡಿಕೆನೂ ಕೂಡ ನಮ್ಮ ಅಳಿಯನೇ ಹೊರಿದ್ದು. ನಿನ್ನೆದು ಇವತ್ತಿಂದು ಎರಡು ಕೊನೆಗೌಡ್ರು ತೆಗ್ದಿರೋದು ಅಷ್ಟು ಕೂಡ ಒಬ್ಬರೇ ಹೊರ್ತಾ ಇದ್ದಾರೆ. ಮತ್ತು ಗಾಡಿ ಲೋಡ್ ಮಾಡೋದು ಅವರೇಯ, ಗಾಡಿ ಖಾಲಿ ಮಾಡೋದು ಅವರೇಯ. ಅಂದರೆ ಅವರೊಬ್ಬರೇ ಅಲ್ಲ ಬಾಕಿಯವರು, ಆದರೂ ಕೂಡ ಅವರಿಗೆ ಇವತ್ತು ಫುಲ್ ಕೆಲಸ. ನಿನ್ನೆ ಅವ್ರಿಗೆ ಅಷ್ಟೊಂದು ಕೆಲಸ ಇರಲಿಲ್ಲ ಆಗಿತ್ತು ಹೋರಿ, ಯಾಕಂದರೆ ಒಬ್ಬರೇ ತೆಗೆಯೋದಾಗಿತ್ತು. ಹಾಗೆ ಇಲ್ಲಿ ತಿನ್ನೋ ಎಲೆನೂ ಕೂಡ ಜೋಟಿಯಿಂದ ಹಾಕ್ಕೊಂಡು ಎಳಿತಾ ಇದ್ದಾರೆ. ಏಣಿ ಹಾಕ್ಸಿದ್ರೆ ಮೇಲ್ಗಡೆ ಸಿಗೋದಿಲ್ಲ, ಹಾಗೆ ಜೋಟಿಯಿಂದ ಎಳೆದು ಎಳೆದು ತೆಗಿತಾ ಇದ್ದಾರೆ. ಯಾಕಂದರೆ ಮೇಲ್ಗಡೆ ಏಣಿ ಮುಟ್ಟೋದಿಲ್ಲ, ಅಷ್ಟೊಂದು ಎಲೆ ತೆಗೆಯುವುದಿಲ್ಲ. ಹಾಗಾಗಿ ಸೊ ಇಲ್ಲಿ ನಮ್ಮ ಇನ್ನೊಬ್ಬ ಕೊನೆಗೌಡರು ಇವತ್ತು ಬಂದಿದ್ದಾರೆ. ನಿನ್ನೆ ಬಂದಿರಲಿಲ್ಲಾಗಿತ್ತು, ಒಬ್ಬರೇ ಆಗಿದ್ದರು. ಇವತ್ತು ಇನ್ನೊಬ್ಬರು ಬಂದಿದ್ದಾರೆ, ನಮ್ಮ ತಮ್ಮ. ಇವರು ನಮ್ಮ ಅಣ್ಣ, ಹಾಗೆ ಇವರು ಮಾವನ ಮಗ. ಮತ್ತು ಇವತ್ತೇ ಈ ಅಣ್ಣನ ತಮ್ಮನ ಹಗ್ಗಕ್ಕೆ ಇವ್ರ ಮಾವ ಬಂದಿದ್ದಾರೆ. ಸೊ
ಮಧ್ಯಾಹ್ನ ಆಯಿತು. ಸೊ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಫುಲ್ಲು ಮೋಡಾಗಿದೆ, ಮಳೆ ಬರೋ ಚಾನ್ಸಸ್ ಇದೆ ಅನಿಸುತ್ತೆ. ಸೊ ಆದರೂ ಅಡಿಕೆ ಕೊಯ್ದು ಇನ್ನೂ ಡಿಲೇ ಮಾಡಿದ್ರೆ ಆಗೋದಿಲ್ಲ. ಸೊ ಅಡಿಕೆ ಕೊಯ್ಯೋದೆಯ. ಸೊ ಇದೇ ಥರ ಮಳೆ ಬೀಳ್ತಾಯಿದ್ರೆ ಏನು ಮಾಡೋಕ್ಕೂ ಬರೋದಿಲ್ಲ, ಪರಿಸ್ಥಿತಿ ತಕ್ಕಂಗೆ ನಾವು ಹೋಗ್ತಾ ಇರಬೇಕು. ಸೊ ಊಟ ಮಾಡಿ ಮಧ್ಯಾಹ್ನ ಬೇಗ ಕೊಯ್ದು ಮುಗಿಸಿ ಸೊ ಅಷ್ಟು ಅಡಿಕೆನೂ ಕೂಡ ಮನೆ ತಗೊಂಡು ಹೋಗಬೇಕು. ಸೊ ಹಾಗಾಗಿ ಬೇಗ ಬೇಗ ಅಡಿಕೆನ ಹೆಕ್ಕಿ ಮುಗಿಸ್ಬೇಕು. ಸೊ ಎಲ್ಲ ಅಡಿಕೆ ಹೆಕ್ಕಿದ್ವಿ. ಇದೊಂದು ಕಾಲಿಗೆ ನಾವು ಅಡಿಕೆ ಹೆಕ್ಕೇ ಇಲ್ಲ ಅನಿಸುತ್ತೆ. ಸೊ ಏನಪ್ಪ ನಾವು ಅಡಿಕೆ ಹೆಕ್ಕೋದು ಹಿಂಗಾಗ್ತಿದ್ವಿ ಅಂದರೆ ನೆಕ್ಸ್ಟು ಬಂದಾದರೆ ಈ ಕಾಲಿಗೆಗೆ ಅಡಿಕೆ ಹೆಕ್ಕೊಂಡು ಹೋಗಬೇಕು.
ಮಧ್ಯಾಹ್ನ ಊಟ ಮಾಡಿದೆ ಇನ್ನೊಂದು ಲೋಡು ಕಣಜನೆಲ್ಲ ಮಾಡಿ ಇಟ್ಟಿದ್ದೇನೆಲ್ಲ ಗಾಡಿ ಮೇಲೆ ಹಾಕಿ ಕಳಿಸ್ತಾ ಇದ್ದೀವಿ. ಮಧ್ಯಾಹ್ನ ಊಟ ಆಗಿದ್ದೇ ಹೋಗಿದ್ರು. ನಾವು ಯಾವುದೇ ಕೆಲಸದಲ್ಲಿ ಬ್ಯುಸಿ ಇದ್ರೂ ಕೂಡ ಇವ್ರಿಗೆ ಮಾತ್ರ ಬಿಡುವಂಗಿಲ್ಲ. ಇವರಿಗೂ ತೋಟಕ್ಕೆ ಕರ್ಕೊಂಡೋಗಿದ್ವಿ, ಮೇಣದಲ್ಲಿ ಇರ್ತಾರೆ ಆರಾಮ್ಸೆ ಅಂತ ಹೇಳಿ.
ಈ ಥರ ಅಡಿಕೆ ಬೀಳ್ಸಾಕಿದ್ದಾರೆ ನಮ್ಮ ಹಗ್ಗದವನು. ಇವನು ಭಾಳ ಜೋರಿದ್ದಾನೆ, ನಾವು ಹೆಕ್ಕೋ ಕುತ್ಕೊಂತೀವಿ ಅಂತೇಳಿ ಹೀಗೆ ಮಾಡಿ ಹಾಕಿದ್ದಾನೆ. ನಮ್ಮ ಪಿಂಕಿ ಯಾರಿಗೆ ಬಂದರು? ಅಯ್ಯೋ ಬ್ಯಾಡೋ, ತೆರೆ ಅಡಿಕೆ ಎಲ್ಲ ಮಾಡಬೇಡ್ರಿ, ನೀವು ತುಂಬ ಒಳ್ಳೆಯವರಲ್ಲ. ಸಂಜೆಗೆ ಎಕ್ಸ್ಟ್ರಾ ತಿಂಡಿ ಕೊಡ್ತೀನಿ ನಿಮಗೆಲ್ಲ, ಆಯ್ತಾ ಅಣ್ಣ? ಸಂಜೆ ಎಕ್ಸ್ಟ್ರಾ ತಿಂಡಿ ಕೊಡ್ತೀನಿ.
सगळे करते ना ते तसे. जागे मात्र काय चढणार उलो झाला
ನಂದ, ನೀನು ಕಿರಿಕ್ ಮಾಡಬೇಡ ಮತ್ತೆ ಇವರಿಗೆ. ರಾತ್ರಿ ಅಡಿಕೆ ಮಾಡಾಕ್ತಾರಂತ ನೋಡವ್ರು. ಜೋರಿದ್ರು ಇವ್ರು ಕೊನೆ ಗೌಡ ಮತ್ತೆ ಹಗ್ಗದವರು.
ते का गोष्टा भरता तो काय सांगू ना.
ಗೊತ್ತಾಗಲ್ಲ ಇದು करता हूँ.
ನೀ ನೋಡು ಮತ್ತೆ, ನೀನು ಒಂದೊಂದು ಬಣ್ಣ ಬಿಟ್ಟು ಒಂದು ಬಣ್ಣಕ್ಕೆ ಜಾಸ್ತಿ ತೆರೆ ಅಡಿಕೆ ಮಾಡ್ತಾ ಇದ್ದೀಯ. ನೀನು ಕಂಪ್ಲೇಂಟ್ ಮಾಡ್ತೇನೆ ನೋಡಿ ನಿನ್ನ ಮೇಲೆ ನಾನು. ಇಲ್ಲಿ ನೋಡು, ಆಲ್ರೆಡಿ ಮಾಡ್ತಾ ಇದ್ದೀನಿ.
ಎಲ್ಲಿ?
ಇದೆ ಇಲ್ಲಿ.
ನೀನು ಯಾಕೋ ಬಾ.
ನನ್ನ ಕಾಲು ಒದ್ದೆ ಆಗಿದ್ದುಂಟೆ.
ಭಾಳ ಒಣಗಿದೆ.
ಇಲ್ಲ.
ಇದಕ್ಕೊಂದು ಹತ್ಕೊಂಡು ತುಂಬಾ ಉಂಟು ಇದಕ್ಕೆ. ಬಕೆಟ್ ತಂದು ಕೊಡು.
ಮಧ್ಯಾಹ್ನ ಮೇಲೆ ಗಾಡಿ ಲೋಡನ್ನು ಖಾಲಿ ಮಾಡಿ ಮತ್ತೆ ತಮ್ಮ ಬಂದು ಅಡಿಕೆನ ಕೊಯ್ತಾ ಇದ್ದಾರೆ. ಇಲ್ಲಿ ಈ ಮರಕ್ಕೆ, ಇಲ್ಲಿ ತುಂಬ ಮರ ಇದೇ ಥರ ಆಗಿದೆ. ಮೇಲೆ ಚೆಂಡು ಇರುತ್ತಲ್ಲ, ಅದನ್ನು ಈ ಥರ ಬಾಗಿ ಹೋಗ್ಬಿಟ್ಟಿದೆ. ತುಂಬ ಅಂತಂದರೆ ಒಂದು ಇಡೀ ತೋಟಕ್ಕೆ ಸೇರಿ ಒಂದು 50 ಮರ ಆದರೂ ಆ ರೀತಿ ಆಗಿದೆ ನಮ್ಮದು. ಸೊ ಏನು ಮಾಡಿದ್ರೂ ಕೂಡ ಅದು ಚೆಂಡನ್ನು ಬಾಗಿ ಹೋಗೋದನ್ನು ಅದು ಏನು ರೋಗನ ಅಥವಾ ಏನಂತಲೇ ಗೊತ್ತಾಗ್ತಿಲ್ಲ. ಮತ್ತು ಕೊನೆಯೂ ಕೂಡ ಅದಕ್ಕೆ ಸರಿಯಾಗಿ ಬರೋದಿಲ್ಲ, ಅಡಿಕೆನೂ ಕೂಡ ಚಿಕ್ಕ ಚಿಕ್ಕದಾಗಿ ಆಗತ್ತೆ. ಹಾಗಾಗಿ ಅದರದ್ದು ಇವಾಗ ಏನು ಕೊಯ್ತಾ ಇದ್ದಾರಲ್ಲ, ಅದರದ್ದು ಮೇಲ್ಗಡೆ ಚೆಂಡನ್ನು ಕಡ್ದು ಹಾಕಿ ನೋಡುವ, ಅದೇನು ಸರಿ ಆಗ್ಬೋದು ಅಂತೇಳಿ ಅಂದ್ಕೊಂಡಿದ್ವಿ. ಒಂದು ಮರದ ಕಡ್ದು ನೋಡಿದ್ರೆ ಗೊತ್ತಾಗತ್ತೆ ಅಂತ ಹೇಳಿಬಿಟ್ಟು ಅದರದ್ದು ಕಡಿಲಿಕ್ಕಂತ ಹೇಳಿದ್ದೀವಿ. ಇಲ್ಲಿ ನಮ್ಮ ಕೊನೆ ಹೋರುವವರು ಆರಾಮಾಗಿ ಕುತ್ಕೊಂಡಿದ್ದಾರೆ. ಒಂದು ಸದ್ಯಕ್ಕೆ ಅವರಿಗೆ ಲೋಡ್ ಆಗ್ತಾ ಇಲ್ಲ ಬುಟ್ಟಿಗೆ, ಹಾಗಾಗಿ ಕುತ್ಕೊಂಡಿದ್ದಾರೆ ರೆಸ್ಟಿಗೆ. ಹಾಗೆ ಇಲ್ಲಿ ಪೂರ್ತಿಯಾಗಿ ಈ ಕಡೆ ಈ ಕಡೆಯಿಂದ ತೆಗಿತಾ ಇದ್ದಾರೆ. ಇಲ್ಲಿ ಒಂಥರ ತೋಟ, ಮರ ಎಲ್ಲ ಫುಲ್ಲಾಗಿ ಚೆಂಡನ್ನೆಲ್ಲ ಬಾಗಿ ಹೋಗಿ ಸರಿಯಾಗಿ ಕೊನೆಯೇ ಇಲ್ಲ ಇಲ್ಲಿ. ಹಾಗಾಗಿ ಅಡಿಕೆ ಹೋರೋರಿಗೆ ಸರಿಯಾಗಿ ಲೋಡ್ ಆಗ್ತಾನೇ ಇಲ್ಲ. ಹಾಗೆ ಇದನ್ನು ಚೆಂಡನ್ನು ಕಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಇವ್ರು ಕುತ್ಕೊಂಡಿರೋ ಮರ ಮತ್ತು ಸೈಡಿಗಿರುವ ಮರ ಎಷ್ಟು ಡಿಫ್ರೆನ್ಸ್ ಇದೆ ಅಂತೇಳಿ ಚೆಂಡು ಒಂಥರ ಬಾಗಿ ಹೋಗ್ಬಿಟ್ಟಿದೆ. ಹಾಗೆ ಇಲ್ಲಿ ಮೇಲ್ಗಡೆ ಚೆಂಡಷ್ಟೇ ಕಡಿದು ನೋಡಬೇಕು ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀವಿ. ಸರಿ ನೆಕ್ಸ್ಟ್ ಕರೆಕ್ಟಾಗಿ ಸೂಜಿ ಬಂದು ಕರೆಕ್ಟಾಗಿ ಆಗ್ಬೋದು ಅಂತ ಹೇಳಿ. ಒಂದೇ ಮರದ್ದು ಈ ಥರದೇ ಇಡೀ ತೋಟದ ಸೇರಿದರೆ ಒಂದು 50 ಮರ ಆದರೂ ಇದೆ ಅನಿಸುತ್ತೆ. ಕೆಲವೊಂದಷ್ಟನ್ನು ಹಾಗೆ ಆಗಿ ಸತ್ತೋಗ್ಬಿಟ್ಟಿದೆ. ಒಂದು 3-4 ಮರನ ಆಲ್ರೆಡಿ ಸತ್ತೋಗ್ಬಿಟ್ಟಿದೆ. ಇದೇ ರೀತಿಯಾಗಿ ಎಲ್ಲ ಮರನೂ ಸತ್ತೋದ್ರೆ ಮತ್ತೆ ಹೊಸ ಸಸಿ ನೆಟ್ಟು ಅದನ್ನು ಮತ್ತೆ ದೊಡ್ಡದು ಮಾಡೋದಂದರೆ ಎಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಇದೀಗ ಮರ ಹತ್ತಿದ್ದೇ ಉಂಟಲ್ಲ, ಅವ್ರು ಮತ್ತೆ ಕೊನೆ ತೆಗಿಲಿಕ್ಕೆ ಹತ್ತಿರ ತಂದಿದ್ರಾಗಿತ್ತಲ್ಲ, ಹಾಗೆ ಕೈ ಸಿಕ್ಕಿದ್ರೆ ಕಡಿದು ಬಿಡಿ ನೋಡುವ, ಒಂದು ಮರಕ್ಕಾದರೂ ಕಡಿದ್ರೆ ಗೊತ್ತಾಗತ್ತೆ ಅಂತ ಹೇಳಿಬಿಟ್ಟು ಸೊ ಕಡಿತಾ ಇದ್ದಾರೆ. ಸೊ ನೋಡಬೇಕು ಮುಂದಿನ ವರ್ಷಕ್ಕೆ ಅದು ಸೂಜಿನ ಕರೆಕ್ಟಾಗಿ ಬಂದರೆ ಏನಾಗತ್ತೆ ಅಂತೇಳಿ. ಬರತ್ತೆ ಎಲ್ಲ, ಸಾಯೋದಿಲ್ಲ ಚೆಂಡು ಕಡಿದ್ರೆ. ಎಲ್ಲ ಮರಕ್ಕೂ ಕಡಿಬೇಕು ಅಂತ ಹೇಳಲ್ಲ, ಒಂದು ಮರಕ್ಕೆ ಕಡ್ದು ಸೊ ಹೇಗಾಗತ್ತೆ ಅಂತ ಹೇಳಿ ನೋಡಬೇಕು ಅಂತ ಹೇಳಿ ಈ ಥರ ಮಾಡ್ತಾ ಇದ್ದೀವಿ. ಸೊ ಸರಿ ಆದರೆ ನೆಕ್ಸ್ಟ್ ಒಂದು 3-4 ಮರಕ್ಕಾದರೂ ಕಡಿದು ನೋಡುವ ಅಂತ ಹೇಳಿ ಸೊ ಟ್ರೈ ಮಾಡೋದು. ಯಾವ್ದಾದ್ರು ಒಂದು ರೀತಿಯಲ್ಲಿ ನಾವು ಟ್ರೈ ಮಾಡಿ ನೋಡಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಸೊ ಕಡಿತಾ ಇದ್ದಾರೆ. ಕಡ್ದು ಕೆಳಗಡೆ ಚೆಂಡನ್ನು ಹಾಕಿ ಸೊ ನೆಕ್ಸ್ಟ್ ನೋಡಬೇಕು. ಇದು ಒಂದು ಬರ್ಣಕ್ಕಂತೂ ಅಷ್ಟು ಮರನೂ ಕೂಡ ಹಾಗೇ ಆಗಿಬಿಟ್ಟಿದೆ. ಸೊ ಕೆಳಗಡೆ ಬಿತ್ತು. ಹಾಗೆ ಈಗನೆಲ್ಲ ಅಡಿಕೆ ಹೆಕ್ಕಿ ಎಲ್ಲ ರಾಶಿ ಮಾಡಬೇಕು. ಆಲ್ರೆಡಿ ಸಂಜೆ ಆಗ್ತಾ ಆಗ್ತಾ ಆದಂಗೆ ಕೆಲಸ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಗಾಡಿ ಲೋಡ್ ಮಾಡಬೇಕು. ಗಾಡಿ ಇಲ್ಲಿ ಫುಲ್ ಅಡಿಕೆನ ತುಂಬಿಸಿ ಮನೆಗೆ ತಂದು ಖಾಲಿ ಮಾಡೋ ತನಕ ನಮಗೆ ಸಾಕು ಬೇಕು ಆಗಿರುತ್ತೆ. ಸೊ ಆದಷ್ಟು ಬೇಗನೆ ಕೆಲಸ ಮಾಡಿ ಮುಗಿಸ್ಬೇಕಾಗತ್ತೆ. ಮನೆಗೆ ತಂದು ಒಂದು ಸತಿ ಅಡಿಕೆ ಮುಟ್ಟಿದ್ರೆ ಒಂದು ತಲೆನೋವು ಹೋಗಿರತ್ತೆ. ಕಡೆ ನೆಕ್ಸ್ಟ್ ಮನೆ ಹತ್ರ ಅಡಿಕೆನ ಸುಲಿಯೋದು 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 ಸುಲಿದು ಮುಗಿಸೋ ತನಕ ಇಲ್ಲಿ ನಮ್ಮ ಕೊನೆಗೌಡ್ರು ಸರ್ಕಸ್ ನೋಡಿ ಹಿಡಿಬೇಕಿದ್ರೆ ಇಲ್ಲಿ ತೆಂಗಿನ ಮರ ಉಂಟು, ಅದ್ರದ್ದು ಹೆಡೆ ಮೇಲಿಂದ ಹೇಗೆ ಸರ್ಕಸ್ ಮಾಡ್ತಿದ್ದಾರೆ ಅಂತೇಳಿ. ಈ ಥರ ದಾಂಧಲೆ ಮಾಡ್ತಿಲ್ಲ ಅಂದರೆ ನಮ್ಮ ಕೊನೆಗೌಡರಿಗೆ ಸಮಾಧಾನನೇ ಆಗಲ್ಲ ಅನಿಸುತ್ತೆ. ಈ ರೀತಿ ಮಾಡ್ತಾ ಇರೋದೇ. ಸೊ ಏನು ಮಾಡೋಕ್ಕೂ ಬರೋದಿಲ್ಲ, ಅವ್ರು ಹಾಗೆ ಒಂದೊಂದು ಕಡೆ ಹೋಗ್ತಾ ದಾಂಧಲೆ ಮಾಡ್ತಾ ಇರೋದು. ಸೊ ಹಾಗೆ ಇನ್ನೊಂದು ತಾಸಿಗೆ ಮುಗಿಯತ್ತೆ ಅಷ್ಟು ತೆಗೆದು. ನಮ್ಮ ಅಡಿಕೆ ಹೋರೋರಿಗೆ ಇನ್ನೂ ಕೂಡ ಲೋಡ್ ಆಗಿಲ್ಲ ಅನಿಸುತ್ತೆ, ಕುತ್ಕೊಂಡಿದ್ದಾರೆ ಪಾಪ, ಸುಸ್ತಾಗಲ್ಲ, ಸ್ವಲ್ಪ ಘಟ್ಟನೂ ಇದೆ.
ಹಾಗೆ ಹೊಂಬಾಳೆನ ಎರಡನ್ನು ತೆಗೆದಿದ್ದೀವಿ. ಯಾಕಂತಂದರೆ ಸ್ವಾಮಿಯವರು ಪೂಜೆ ಇದೆಯಂತೆ, ಸೊ ಹಾಗಾಗಿ ಇವತ್ತೇ ಇದೆಯಂತೆ, ಹಾಗಾಗಿ ಅಲ್ಲಿ ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ಹೊಂಬಾಳೆನ ಎರಡನ್ನು ತೆಗೆದಿದ್ವಿ ಒಂದು ಮರದ್ದು. ಹಾಗೆ ಅಣ್ಣನವರೆಲ್ಲ ಬೇಗ ಬೇಗ ಅಡಿಕೆ ಕೊಯ್ದು ಮುಗಿಸೋ ಪೂಜೆಗೆ ಹೋಗಬೇಕು ಅಂತೇಳಿ ಬೇಗ ಬೇಗ ಕೊಯ್ತಾ ಇದ್ದಾರೆ. ಹಾಗೆ ಇದನ್ನು ತಗೊಂಡೋಗಿ ಸಂಜೆ ಪೂಜೆ ಮುಟ್ಟಬೇಕು. ಹಾಗೆ ನಮ್ಮ ತೋಟಕ್ಕೆ ಆಲ್ರೆಡಿ ಅಡಿಕೆ ತೆಗಿತಾ ಇದ್ರಾಗಿತ್ತು, ಹಾಗೆ ಪೂಜೆಗೆ ಹೋಗಿ ಮುಟ್ಲಿ ಅಂತ ಹೇಳಿ ಎರಡನ್ನು ತೆಗೆದಿದ್ದೀವಿ. ತುಂಬ ದೊಡ್ಡದಾಗಿದೆ ಹೊಂಬಾಳೆ, ಇಷ್ಟು ದೊಡ್ಡದಾಗಿದೆ, ಒಂದು ಚಿಕ್ಕದಾಗಿದೆ, ಒಂದು ದೊಡ್ಡದಾಗಿದೆ. ಫೈನಲಿ Adike koylu ಮುಗೀತು. ಇನ್ನೆರಡು ಚೀಲ ತಗೊಂಡು ಹೋದರೆ ಸೊ ಹೋರಿ ಮುಗೀತು. ಇದೊಂದು ಲೋಡ್ ಮನೆಗೆ ಹಾಕಿದ್ರೆ ಈ ತೋಟದ ಮೊದಲನೇ ಕೊಯ್ಲು ಮುಗಿಸಿದ್ವಿ. ಸೊ 2 ದಿನ ತಾಕ್ತು ಮುಗಿಸ್ಲಿಕ್ಕೆ. ಸೊ 3 ಕೊನೆಗೌಡರು ಸೇರಿಕೊಂಡು ಕೊಯ್ಲು ಮುಗಿಸಿದ್ವಿ. ಸೊ ಇವಾಗ ಮನೆಗೆ ಹೋಗಿ ಇವತ್ತು ಸಂಜೆಗೆ ಅಡಿಕೆ ಸುಲಿಯೋದು. ಲಾಸ್ಟಿಗೆ ಹೋಗ್ಬೇಕಿದ್ರೆ ಎಷ್ಟು ಗಡ್ಬಡಿ ಆಗತ್ತೆ ಅಂದರೆ, ಇಲ್ಲಿ ಏನೆಲ್ಲ ಬಿಟ್ಟು ಹೋಗ್ತೀವಿ, ಅಪ್ಪ ಗಾಡಿ ಜೊತೆಗೆ ಹೋಗಬೇಕು, ನಾವು ಹೋಗಬೇಕು, ಎಲ್ಲರೂ ಒಟ್ರಾಶಿ ಮಾಡ್ಕೊಂಡು ಹೋಗಬೇಕು, ಏನೇನು ತಂದಿದ್ದೀವಿ ಅಷ್ಟೂ ಕೂಡ ತಗೊಂಡು ಹೋಗಬೇಕು. ಸೊ ತುಂಬ ಗಡ್ಬಡಿ ಆಗಿಬಿಡತ್ತೆ. ಸೊ ಗೇಟ್ ಹಾಕಿ ಹೋಗಬೇಕು, ಬೇಲಿ ಕಟ್ಟಬೇಕು, ಇದು ಮಾಡಬೇಕು, ಅದನ್ನು ಮಾಡಬೇಕು, ಎಲ್ಲ ಕಡೆಯೂ ಬಿಚ್ಚಿದ್ದಿರತ್ತೆ. ಸೊ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾಳೆ ಒಂದ್ಸತಿನಾದರೂ ಈ ತೋಟಕ್ಕೆ ಬಂದು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಬನ್ನಿ, ಇವಾಗ ಎಲ್ಲರೂ ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ನಾನು ಅಕ್ಕ ಇಬ್ಬರೇ ಹಿಂದಿದ್ದವರು, ಬಾಕಿಯವರೆಲ್ಲರೂ ಹೋಗೇ ಬಿಟ್ರು. ಹಂಗೂ ನಮ್ಮ ಅಕ್ಕಂಗೂ ಈ ಗೇಟ್ ಹಾಕೋ ತನಕ ಸಾಕಾಗೋಯ್ತು. ಎಲ್ಲರೂ ನಮ್ಗೆ ಬಿಟ್ಟಾಕಿ ಹೋಗೇ ಬಿಟ್ರು. ಲಾಸ್ಟಿಗಿದ್ದವರು ನಾವಿಬ್ರು. ದೊಡ್ಡವರೆಲ್ಲ ಹೀಗೆ ಮಾಡೋದು ತಪ್ಪಲ್ವಾ? ಕೊನೆಯದಾಗಿ ಮಕ್ಕಳನ್ನ ಬಿಟ್ಟು ಹೋಗೋದು ಇಷ್ಟು ಸರಿ ಹೇಳಿ? ಸೊ ಎಲ್ಲರೂ ಮನೆಗೆ ಮುಟ್ಟಿದ್ರು, ನಾನು ನೋಡಿದ್ರೆ ಇನ್ನು ತೋಟದಲ್ಲೇ ಇದ್ದೀವಿ. ನಮ್ಮ ಅಕ್ಕ ಗಾಡಿ ಹೊಡಿತಾ ಇದ್ದಾಳೆ, ನಾನು ಹಿಂದ್ಗಡೆ ಕುತ್ಕೊಂಡಿದ್ದೀನಿ. ಸೊ ನಮ್ಮನ್ನ ಮುಂದೆ ಹಾಕಿಸಿ ಬಂದಿದ್ರಾಗಿತ್ತು, ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ನಾವೆಷ್ಟು ಸ್ಲೋ ಬಂದರು ಇವರು ಆ ದೊಡ್ಡ ಗಾಡಿ ಮುಂದೆ ಹೋಗ್ತಾನೆ ಇಲ್ಲ, ಇವರೆಲ್ಲ ಹಿಂದೆಯಿಂದ ಹೋಗ್ತಾ ಇದ್ದಾರೆ.